ಎಣ್ಣೆ ನಮ್ಮ ಮನೇಲಿ ಅಡುಗೆಗಾಗಲಿ ಆಮೇಲೆ ದೇವ್ರ ದೀಪ ಹಚ್ಚೋದನ್ನು ಪ್ಯೂರ್ ಗಾಣದಿಂದನೇ ಎಣ್ಣೆ ತಯಾರಾಗಿರೋದು. ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಕ್ಷೇತ್ರದಲ್ಲಿ, ಕಪ್ಪಡಿ ಕ್ಷೇತ್ರದಲ್ಲಿ ಒಂದು ನಮ್ಮ ಕ್ಷೇತ್ರದ ಇತಿಹಾಸದಲ್ಲಿ ರಚನೆಯಾಗುವಂತಹ ದಿನ. ಮೊದಲನೇ ಬಾರಿಗೆ ಕೃಷಿ ಮೇಳನ ನಾವು ಆಯೋಜಿಸಿಕೊಂಡು ಈ ಇಡೀ ದಿನ ಉತ್ತಮವಾದಂತಹ ಕಾರ್ಯಕ್ರಮಗಳನ್ನ ಇಲ್ಲಿ ಸ್ಥಳೀಯರು, ಹಲವಾರು ತಜ್ಞರೆಲ್ಲ ಬೆಂಗಳೂರಿಂದ, ಚಾಮರಾಜನಗರ, ಮೈಸೂರು, ಪಿರಿಯಾಪಟ್ಟಣ ಹಲವಾರು ಕಡೆಯಿಂದ ಎಲ್ಲರೂ ಬಂದು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಲವಾರು ಜನ ರೈತರಿಗೆ ತುಂಬ ಉತ್ತಮವಾದಂತಹ ವಿಚಾರಗಳನ್ನ ಈ ಒಂದು ವಿಚಾರಗೋಷ್ಠಿ ಮುಖಾಂತರ ತಿಳಿಸ್ಕೊಟ್ಟಿದ್ದಾರೆ. ಅದರ ಜೊತೆಗೆ ಈ ಕೃಷಿ ಮೇಳದಲ್ಲಿ ಒಂದು ಹತ್ತು ಸ್ಟಾಲ್ಗಳನ್ನ ಹಾಕಿ ನಮ್ಮ ಸರ್ಕಾರಿ ಡಿಪಾರ್ಟ್ಮೆಂಟ್ಗಳಿಂದ ಅಲ್ಲಿ ಕೃಷಿಗಳಿಗೆ ಕೃಷಿಕರಿಗೆ ಇರುವಂತಹ ಏನೇನು ಅನುಕೂಲಗಳಾಗಲಿ, ಸರ್ಕಾರದಿಂದ ಬರುವಂತಹ ಉಪಯೋಗ ಇದು ಬೆನಿಫಿಟ್ಗಳನ್ನೆಲ್ಲ ಅವರು ತಿಳಿಸ್ಕೊಡುವಂತಹ ವಿಚಾರಗಳನ್ನ, ಅದರ ಜೊತೆಗೆ ಪ್ರಗತಿಪರ ರೈತರು, ಆಮೇಲೆ ಈ ಒಂದು ಕ್ಷೇತ್ರದಲ್ಲಿ ಸುಮಾರು ವರ್ಷದಿಂದ ಕೆಲಸ ಮಾಡಿಂಥವ್ರು ಪ್ರತಿಯೊಬ್ಬರೂ ಸ್ಟಾಲ್ಗಳು ಹಾಕಿ ಅವರು ತಯಾರಿಸಿರುವಂತಹ ಪದಾರ್ಥಗಳನ್ನೆಲ್ಲ ಇಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಮುಖ್ಯವಾಗಿ ನಮ್ಮ ಕ್ಷೇತ್ರದಲ್ಲಿ ಈ ಒಂದು ಎಣ್ಣೆ ಗಾಣದ ಮುಖಾಂತರ ತೆಗೆಯುವಂತಹ ಒಂದು ಯೋಜನೆಯನ್ನು ಇವತ್ತು ಹಾಕ್ಕೊಂಡಿದ್ರು. ಅದು ದೇಸಿರಿ ಅವರು ಅವರ ಎತ್ತು ಮತ್ತು ಗಾಣ, ಮರದ ಗಾಣನೆಲ್ಲ ತಂದು ಇವತ್ತು ಇಲ್ಲಿ ಹಾಕಿ ಪ್ರದರ್ಶನವನ್ನು ಮಾಡಿಕೊಟ್ಟಿದ್ದಾರೆ. ಇದೆಲ್ಲ ನಮ್ಮ ನಾಡಿನ ಸಂಸ್ಕೃತಿ ಪರಂಪರೆ, ಇದನ್ನು ಉಳಿಸ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಇದನ್ನು ಹಲವಾರು ವರ್ಷದಿಂದ ನಮ್ಮ ಕ್ಷೇತ್ರದಲ್ಲಿ ಇಂಥ ಕಾರ್ಯಕ್ರಮ ನಡೆಸಬೇಕು ಅಂತ ತುಂಬ ಆಸೆ ಇತ್ತು. ಇವತ್ತು ಅದು ಪೂರ್ಣಗೊಂಡಿದೆ. ಮುಂದಿನ ದಿನಗಳಲ್ಲೂ ನಾವು ಬರೋ ವರ್ಷ ಜಾತ್ರೆಗಳಲ್ಲಿ ಇದೇ ರೀತಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ರೈತರಿಗೆ ಉಪಯೋಗ ಆಗುವಂತಹ ಕಾರ್ಯಕ್ರಮಗಳು, ಅದು ನಮ್ಮ ಗ್ರಾಮೀಣ ಪ್ರದೇಶಗಳ ಸಂಸ್ಕೃತಿಯನ್ನು ಉಳಿಸುವಂತಹ ಕಾರ್ಯಕ್ರಮಗಳನ್ನ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ನಡೆಸೋದಕ್ಕೆ ಒಂದು ಸಂಕಲ್ಪ ಮಾಡಿಕೊಂಡಿದ್ದೀವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾವೆಲ್ಲ ಕೇಳಿ ತಿಳ್ಕೊಂಡಿದ್ದೇನು ಅಂತ ಹೇಳಿದರೆ, ಕಳೆದ ಒಂದು ಮೂವತ್ತು ನಲವತ್ತು ವರ್ಷದಲ್ಲಿ ನಾವು ಈ ಒಂದು ನಮ್ಮ ಭೂಮಿಯ ಫಲವತ್ತನ್ನು ಹಂತ ಹಂತವಾಗಿ ಕಳ್ಕೊಂಡಿದ್ದೀವಿ ಅಂತ ಹೇಳಿ ತುಂಬ ನಾವು ಕೆಮಿಕಲ್ ಫರ್ಟಿಲೈಸರ್ಗಳು ಅದನ್ನೆಲ್ಲ ಉಪಯೋಗ ಮಾಡಿ ಅನ್ಸೈಂಟಿಫಿಕ್ ಮೆಥಡ್ಸ್ನ ಉಪಯೋಗ ಮಾಡಿಕೊಂಡು ನಾವು ನಮ್ಮ ಭೂಮಿನ ನಾವೇ ಹಾಳು ಮಾಡ್ಕೊಂಡಿದ್ದೀವಿ. ಅದರಿಂದ ಹಲವಾರು ಥರ ತೊಂದರೆಗಳನ್ನ ಅನುಭವಿಸ್ತಾ ಇದ್ದೀವಿ ಇವತ್ತು. ಈ ಗ್ಲೋಬಲ್ ವಾರ್ಮಿಂಗ್ ಅಂತ ಏನು ಹೇಳ್ತೀವಿ ಅದೆಲ್ಲ ಆಗಿರೋದು ಬಹುಶಃ ಇದೆಲ್ಲ ಕಾರಣಗಳು ಸೇರಿಕೊಂಡಿದೆ ಅದಕ್ಕೆ. ಇವತ್ತು ನಾವು ಅಬ್ಸರ್ವ್ ಮಾಡಿದ್ದೇನು ಅಂತ ಹೇಳಿದರೆ, ಹಲವಾರು ಜನ ಹಿರಿಯ ರೈತರು ಬಂದು ಅವರು ಹಂಚ್ಕೊಂಡಿದ್ದೇನು ಅಂತ ಹೇಳಿದರೆ, ಈ ಕಳೆದ ಒಂದು ಇಪ್ಪತ್ತು ವರ್ಷದಲ್ಲಿ ಅವರು ಈ ಕೆಮಿಕಲ್ ಇನ್ಫ್ಯೂಸ್ಡ್ ಅಗ್ರಿಕಲ್ಚರಲ್ ಆ್ಯಕ್ಟಿವಿಟೀಸ್ನ ಬಿಟ್ಟು ಎಲ್ಲ ಒಂದು ಸಾವಯವ ಕೃಷಿನ ಮಾಡೋದಕ್ಕೆ ಅವರು ಈಗ ಕೈ ಹಾಕಿದ್ದಾರೆ ಅಂತ ಹೇಳಿ ಅದರಲ್ಲಿ ತುಂಬ ಒಂದಿಷ್ಟು ಬೆನಿಫಿಟ್ಸ್ನ ಅವ್ರು ನೋಡಿದ್ದಾರೆ. ಅಲ್ಲಿ ನಮ್ಮ ಭೂಮಿಯ ಫಲವತ್ತನ್ನ ಉಳಿಸೋದಾಗಲಿ, ಅವರ ಒಂದು ಈಲ್ಡು ಉತ್ತಮವಾಗಿ ಬೆಳೆ ಸಿಗೋಂಥದ್ದು, ಇದನ್ನೆಲ್ಲ ನೋಡಿ, ಆಮೇಲೆ ಮುಖ್ಯವಾಗಿ ಆರೋಗ್ಯ, ನಮ್ಮ ನಮ್ಮ ಆರೋಗ್ಯನ ಕಾಪಾಡ್ಕೊಳೋದಕ್ಕೂ ಇದರ ಮುಖಾಂತರ ಸಾಧ್ಯವಾಗಿದೆ ಅಂತ ಹೇಳಿದ್ದಾರೆ. ಇದನ್ನೆಲ್ಲ ರೈತರೆಲ್ಲ ಇದನ್ನು ಇನ್ನೂ ಸ್ವಲ್ಪ ಗಮನ ಹರಿಸಿ ಆದಷ್ಟು ನಾವು ಈ ಕೆಮಿಕಲ್ ಯೂಸೇಜ್ನ ನಾವು ಆದಷ್ಟು ಕಮ್ಮಿ ಮಾಡ್ಕೊಳೋದು ಉತ್ತಮ. ನಮ್ಮ ಈ ಸಾವಯವವಾಗಿ ಬೆಳೆನ ತೆಗೆಯೋದ್ರಿಂದ ಉತ್ತಮವಾದಂತಹ ಏನು ನಮ್ಮ ಆರೋಗ್ಯ ಆಗಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ನಮಗೆ ಒಳ್ಳೆಯದಾಗತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಅದು ಒಂದು ವರ್ಷದಲ್ಲಿ ಆಗಂಥದ್ದಲ್ಲ, ನಾವು ಸತತವಾಗಿ ಇನ್ನು ಮುಂದೆ ಬರೋಂತಹ ಹತ್ತಾರು ವರ್ಷ ನಾವು ಪ್ರಯತ್ನ ಪಟ್ಟಾಗ ಇವಾಗೇನು ನಾವು ಕೆಮಿಕಲ್ ಫರ್ಟಿಲೈಸರ್ ಇಂಡಸ್ಟ್ರಿ ಆಗಿದೋ ಇದು, ಅದನ್ನು ನಾವು ಸಂಪೂರ್ಣವಾಗಿ ಬಯೋ ಫರ್ಟಿಲೈಸರ್ ಅಥವಾ ಆರ್ಗ್ಯಾನಿಕ್ ಇಂಡಸ್ಟ್ರಿಗೆ ಕನ್ವರ್ಟ್ ಮಾಡೋದು ಬಹಳ ಮುಖ್ಯವಾಗಿ ಬೇಕಾಗಿರೋಂಥದ್ದು. ಸೊ ಎಲ್ಲರೂ ಕಾರ್ಯಕ್ರಮದಲ್ಲಿ ಹಂಚ್ಕೊಂಡಿರೋಂಥದ್ದನ್ನು ಜ್ಞಾನನ ನಾವು ಆದಷ್ಟು ಉಪ ಉಪಯೋಗ ಪಡ್ಕೋಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅವರ ಕಂಪ್ಲೀಟ್ ಪರಿಚಯ ಅವರವರ ಸಂಪನ್ಮೂಲ ವ್ಯಕ್ತಿಗಳ ಪರಿಚಯದಲ್ಲಿ ತಿಳಿಸಲಾಗುತ್ತೆ. ಅವ್ರು ಮಾಡಿರ್ತಕ್ಕಂಥ ಸಾಧನೆಗಳು ಕೂಡ. ಎಪ್ಪತ್ತೈದು ಎಂಬತ್ತು ಹಸುಗಳು, ಇಷ್ಟು ಚಪ್ಪಾಳೆ ಸಾಕಾಗಲ್ಲ. ಕಾಳಪ್ಪ ಅವರು ಎಂಟನೇ ಹೆಬ್ಬಾಗಿಲಿಂದ ಪಿರಿಯಾಪಟ್ಟಣದಿಂದ ಬಂದಿದ್ದಾರೆ. ಅವ್ರಿಗೂ ಕೂಡ ನಾವು ಸ್ವಾಗತವನ್ನ ಕೋರೋಣ.
ಹಾಗೆ ಇವರು ರೈತರು, ರೈತ ವಿಜ್ಞಾನಿ ಕೂಡ ಹೌದು. ಯಾವುದೇ ಹಣ್ಣುಗಳಾಗ್ಲಿ, ನಮ್ದೊಂದು ವಾಟ್ಸ್ಆಪ್ ಗ್ರೂಪ್ ಗ್ರೂಪ್ ಇದೆ, ಕನೆಕ್ಟ್ ವಿತ್ ನೇಚರ್ ಅಂತ. ಸುಮಾರು ಒಂದು ಸಾವಿರ ರೈತರುಗಳಿದ್ದಾರೆ, ರಾಸಾಯನಿಕ ಹಾಕ್ದೇನೆ ಕೃಷಿ ಮಾಡೋಂಥ ರೈತರು. ಯಾವುದೇ ಯಾರೇ ಒಂದು ಪ್ರಶ್ನೆ ಕೇಳ್ತು ಅಂದ್ರೂ ಕೂಡ ಟಕ್ಕಂತ ಉತ್ತರ ಕೊಡ್ತಾರೆ. ಸೊ ಅವರು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಹೋಗ್ಬಿಟ್ಟು ಬಂದಿದ್ದಾರೆ. ನಮ್ಮ ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಸ್ವಾಗತವನ್ನು ಕೋರೋಣ.
ರಾಚಪ್ಪ ಚೆನ್ನಾಗಿ ಮಾಡಿ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಈ ವರ್ಷ ಒಳ್ಳೆ ಮಳೆ ಬೆಳೆ ಆಗಿ ನಮ್ಮ ರೈತಾಪಿ ಜನತೆಗೆ ಪ್ರತಿಯೊಬ್ಬರಿಗೂ ಒಂದು ಸುಖ ಸಂಪತ್ತು ತುಂಬಲಿ ಮನೆಗೆಲ್ಲ.
ಇವತ್ತು ಪ್ರಸ್ತುತ ಹೊಸದ ಹೊಸದಾಗಿ ಕಪಡಿ ಕ್ಷೇತ್ರ ಏನಿದೆ, ಇಲ್ಲಿ ವಿನಾಶದ ಅಂಚಿನಲ್ಲಿರ್ತಕ್ಕಂಥ ಏನು ರಾಸಾಯನಿಕ ಕೃಷಿ ಭೂಮಿಯನ್ನು, ಪರಿಸರವನ್ನು, ಜನರ ಆರೋಗ್ಯವನ್ನು ಹಾಳು ಮಾಡ್ತಾ ಇರ್ತಕ್ಕಂಥ ಪ್ರಸ್ತುತ ದಿನಮಾನಗಳನ್ನು ಅರ್ಥ ಮಾಡಿಕೊಂಡಿರ್ತಕ್ಕಂಥ ಗುರುಗಳು ನಮ್ಮ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಬಹುತೇಕ ರೈತರು ಇಲ್ಲಿ ಬರ್ ಈ ಈ ದೇವಸ್ಥಾನಕ್ಕೆ ನಡ್ಕೊಳ್ತಕ್ಕಂಥ ರೈತರು ರೈತರಾಗಿರ್ತಾರೆ. ಸೊ ಹಾಗಾಗಿ ಅವ್ರಿಗೂ ಸಹ ಬದಲಾಗಿರ್ತಕ್ಕಂಥ ಏನು ವಿದ್ಯಮಾನಗಳಲ್ಲಿ ಅಡಿಯಲ್ಲಿ ಏನೇನು ಡೆವ ಏನು ಡಿಸ್ಟ್ರಕ್ಟಿವ್ ಡೆವಲಪ್ಮೆಂಟ್ಸ್ ಆಗಿದೆ ಅದನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಸಿ ನಮ್ಮ ರೈತ ಸಮುದಾಯವನ್ನು ಕೂಡ ಸುಸ್ಥಿರದತ್ತ ಕರ್ಕೊಂಡು ಹೋಗಬೇಕು ಅನ್ನೋ ಉದಾತ್ತ ಮನೋಭಾವದಿಂದ ಇವತ್ತು ಸಾವಯವ ಕೃಷಿ ವಿಚಾರಧಾರೆಯನ್ನು ಏರ್ಪಡಿಸಿದ್ದಾರೆ. ಹಾಗೆ ಸಣ್ಣ ಪ್ರಮಾಣದಲ್ಲಿ ಒಂದು ರೈತರಿಗೆ ಒಂದು ಏನು ಸ್ಟಾಲ್ಗಳನ್ನು ಇಟ್ಟು ಇಲ್ಲಿ ರೈತರ ಉಪ ಉತ್ಪನ್ನಗಳನ್ನು ಮಾರಾಟ ಮಾಡೋದಕ್ಕೆ ಮತ್ತು ವ್ಯಾಲ್ಯೂ ಆ್ಯಡ್ ಮಾಡೋ ಅಂಥದ್ದು, ವಿಚಾರ ಸಂಕಿರಣ ಮತ್ತು ನಶಿಸಿ ಹೋಗ್ತಾ ಇರ್ತಕ್ಕಂಥ ಎಣ್ಣೆಗಾಣ. ಸೊ ಇದು ನಮ್ಮಲ್ಲಿ ಏನಾಗಿದೆ ಅಂತಂದರೆ ಸಾಮಾನ್ಯ ಜನಕ್ಕೆ ಗೊತ್ತೇ ಇಲ್ಲ, ಹಳ್ಳೀಲಿ ಇರ್ತಕ್ಕಂಥ ಜನಕ್ಕೆ ಗಾಣದ ಎಣ್ಣೆ ಹೆಂಗಿತ್ತು ಅನ್ನೋದರ ಪರಿಕಲ್ಪನೆಯೇ ಹೊರ್ಟೋಗಿದೆ. ಸೊ ಅಂಥ ಸಂದರ್ಭದಲ್ಲಿ ಇವೆಲ್ಲವನ್ನು ಮತ್ತೆ ಮರುಜೀವಗೊಳಿಸ್ಬೇಕು, ಪುನರ್ ಪುನರುತ್ಥಾನ ಮಾಡಬೇಕು ಅನ್ನೋ ಒಂದು ಆಶಯವನ್ನು ಇಟ್ಟುಕೊಂಡು ಈ ಕ್ಷೇತ್ರದಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು, ಒಳ್ಳೆಯ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಸೊ ಇವತ್ತು ಇದೊಂದು ಸಕ್ಸಸ್ಫುಲ್ಲಾಗಿ ನಡೆದಿದೆ. ಅಂದರೆ ಆದಷ್ಟು ಹೆಚ್ಚು ಜನ ಭಕ್ತರುಗಳು ಇಲ್ಲಿಗೆ ಆಗಮಿಸಿ ಇಡೀ ಕಾರ್ಯಕ್ರಮವನ್ನು ಎಂಜಾಯ್ ಮಾಡಿದ್ದಾರೆ, ನೋಡಿದ್ದಾರೆ, ಅರ್ಥ ಮಾಡ್ಕೊಂಡಿದ್ದಾರೆ ಮತ್ತು ತಮ್ಮ ಪ್ರೀತಿನ ವ್ಯಕ್ತಪಡಿಸಿದ್ದಾರೆ ತುಂಬ ಜನ. ಯಾಕಂದರೆ ಬಂದು ಮಾತಾಡ್ಸೋದು, ಫೋನ್ ಕೇಳೋ, ನಂಬರ್ ಕೇಳೋದು ಇದೆಲ್ಲ ಮಾಡ್ತಾಯಿದ್ದಾರೆ ಅಂತಂದರೆ ಜನಕ್ಕೆ ಇದು ನೀಡಿದೆ ಅಂತ ಅರ್ಥ. ಸೊ ಹಾಗಾಗಿ ಎಣ್ಣೆ ಗಾಣ ಇರ್ಬೋದು, ದೇಶಿ ಉತ್ಪನ್ನಗಳಿರ್ಬೋದು, ಮತ್ತು ಗೋ ಉತ್ಪನ್ನಗಳಿರ್ಬೋದು, ಆರ್ಗ್ಯಾನಿಕ್ ಫರ್ಟಿಲೈಸರ್ಗಳಿರ್ಬೋದು, ಇದರೆಲ್ಲದರ ಬಗ್ಗೆ ಜನಕ್ಕೆ ಉತ್ಸುಕತೆ ಇದೆ. ಅದನ್ನೆಲ್ಲ ಸರಿಯಾದ ರೀತಿಯಲ್ಲಿ ನಾವು ರೈತರಿಗೆ ಅರ್ಥ ಮಾಡಿಸಿ ಅವರನ್ನು ಉತ್ಪಾದಕರನ್ನಾಗಿ ಮಾಡಬೇಕು, ಸ್ವಾವಲಂಬಿಯನ್ನಾಗಿ ಮಾಡಬೇಕು ಅನ್ನೋದು ಈ ಕಾರ್ಯಕ್ರಮದ ಒಟ್ಟು ಆಶಯ. ಸರಿಯಾದ ರೀತಿಯಲ್ಲಿ ನಡೀತಾ ಇದೆ. ಧನ್ಯವಾದಗಳನ್ನು ಹೇಳ್ತೇನೆ.
ಅಡಿಲಿ ಕಾಲುವೆ ಇದೆ.
ಹ್ಞೂ ಹ್ಞೂ.
ಫ್ಲೋಯಿಂಗ್ ಅದು ಪಕ್ಕದಲ್ಲಿ ಒಂದು ನಮ್ಮ ಬೋರ್ ಪಕ್ಕದಲ್ಲೇ ಒಂದು ಐದು ಅಡಿ ದೂರದಲ್ಲಿ ಒಂದು ಬಾವಿ ತೆಗೆಸ್ದೆ. ಐದು ಇಂಚು ನೀರು ಬರ್ತದೆ, ಇಪ್ಪತ್ತೈದು ಸ್ಪ್ರಿಂಕ್ಲರ್ ಹೊಡೆಯುತ್ತೆ ರೈತರಿಗೆ.
ನಮಸ್ಕಾರ. ಈ ಒಂದು ಕಪ್ಪಡಿ ಕ್ಷೇತ್ರದಲ್ಲಿ ಇವತ್ತೊಂದು ಏನು ಸಾವಯವ ಉದ್ದೇಶದಿಂದ ಕೃಷಿ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ರು, ಇದು ಬಹಳ ನಿಜವಾಗ್ಲೂ ಅಭಿನಂದನಾರ್ಹ ಮತ್ತು ಅವಶ್ಯಕ, ಅತ್ಯವಶ್ಯಕ. ಯಾಕೆ ಅಂತಂದ್ರೆ ನಾ ತಿಳಿದಂಗೆ ಕಳೆದ ಎರಡು ಮೂರು ವರ್ಷಗಳಿಂದ ನಾನು ಮೈಸೂರಿನಲ್ಲಿ ಕೆಲಸ ಮಾಡಕ್ಕೆ ಶುರು ಮಾಡಿದಾಗಿಂದ ಈ ಹೆಬ್ಬಾಳು ಭಾಗದಲ್ಲೇ ಹೆಚ್ಚು ಹೆಚ್ಚು ಹೆಚ್ಚಾಗಿ ಅತಿ ಹೆಚ್ಚಿನ ಮಟ್ಟದ ಕೀಟನಾಶಕಗಳನ್ನ ಅಥವಾ ಪೀಡ ರಾಸಾಯನಿಕ ಕೀಟನಾಶಕಗಳ ಅಥವಾ ಗೊಬ್ಬರಗಳ ಬಳಕೆ ಹೆಚ್ಚಾಗ್ತಾ ಇದೆ. ಬಟ್ ಇದರಿಂದ ನಾವು ಅತಿಯಾಗಿ ಬಳಸೋದ್ರಿಂದ ನಮ್ಮ ಮಣ್ಣಿಗೆ, ಪರಿಸರಕ್ಕೆ, ನೀರಿಗೆ ಎಲ್ಲ ಬಹಳ ತೊಂದರೆ ಆಗ್ತವೆ. ಮತ್ತೆ ಅವನ್ನೇ ನಾವು ವಾಪಸ್ ನಮ್ಮ ದೇಹನ್ನೇ ಸೇರ್ತಾವೆ ಅವು. ಹಾಗಾಗಿ ಅವನ್ನ ಎಷ್ಟು ಸಾಧ್ಯವೋ ಅಷ್ಟು ಮಿತಿಗೊಳಿಸಿ ನಮ್ಮ ಮೂಲತಃ ಪರಂಪರೆ ಏನಿದೆ ಸಾವಯವ ಕೃಷಿ ಅಥವಾ ನೈಸರ್ಗಿಕ ಕೃಷಿಗೆ ಹೆಚ್ಚು ಒತ್ತು ಕೊಡಬೇಕು ಅನ್ನೋ ಉದ್ದೇಶದಿಂದ ಏನು ಸ್ವ ಬುದ್ಧಿಗಳು ಇವತ್ತು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು, ನಿಜವಾಗ್ಲೂ ಬಹಳ ಆ, ಅಭಿನಂದನಾರ್ಹ. ಆ, ಇದು ಬಹಳ ಸ- ಸರಿಯಾದ ಸಮಯದಲ್ಲಿ ಇದನ್ನ ಅವರು ಆಯೋಜಿಸಿದ್ದಾರೆ. ಅದಕ್ಕೋಸ್ಕರ ನಾನು ಆ, ಸ್ವಾಮಿಗಳಿಗೆ ಬಹಳ ಆಭಾರಿಯಾಗಿದ್ದೇನೆ. ಆ, ಈ ಒಂದು ಕ- ಕಾರ್ಯಾಗಾರಕ್ಕೆ ನನ್ನ ಕೈನಲ್ಲಿ ಏನು ಸಾಧ್ಯ ಇದೆ ಅಷ್ಟು ಸೇವೆಯನ್ನು ಅಷ್ಟು ಇದನ್ನು ಕೊಡೋ ಕೊಡೋದಕ್ಕೆ ನಾನು ಸದಾ ಸ್ವಾಮಿಗಳ ಜೊತೆ ಇರ್ತೀನಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಕೃಷಿ ಮೇಳ ಮಾಡಲಿಕ್ಕೆ ಮೂಲ ಕಾರಣಕರ್ತರು ನವೀನ್ ಅವರೇ. ಮಾಡೋಣ ಅಂತೇಳಿ ಯಾರು ಗುಂಪು ಸೇರಿಸಿದ್ರು, ಪ್ರಗತಿಪರ ಚಿಂತಕರು ನನ್ನ ಗುಂಪು ಸೇರಿಸಿದ್ರು. ಬುದ್ಧಿಯವ್ರ ಜೊತೆ ಮಾತಾಡ್ದೋ, ಬುದ್ಧಿಯವ್ರು ಆಯಿತು ಮಾಡೋಣ ಅಂತ, ರೈತರಿಗೆ ಉಪಯೋಗ ಆಗ್ತಕ್ಕಂಥ ಕೆಲಸ ಮಾಡೋಣ ಅಂತ ಹೇಳಿದ್ರು. ಉಪಯೋಗ ಆಗ್ತಕ್ಕ ಕೆಲಸ ಎಲ್ಲ ರಾಗಿ ನಾಟಿ ಮಾಡಿ ಬೆಳಿಗ್ಗೆ ಏಳರಿಂದ ರಾಗಿ ನಾಟಿ ಮಾಡಿ ಇಲ್ಲಿವರೆಗೂ ನಿರಂತರ ರೈತರ ಜೊತೆ, ಪ್ರಗತಿಪರ ರೈತರ ಜೊತೆ ಚರ್ಚೆ ಮಾಡ್ದೋ. ಚರ್ಚೆ ಮಾಡಿ ರೈತರು ವಿಜ್ಞಾನಿಗಳ ಜೊತೆ ಸಂವಾದ ಮಾಡ್ತಾ ಮಾಡ್ತಾ ವಿಚಾರಗಳನ್ನ ಜನರಿಗೆ ಚಿಂತನ ಮಂಥನ ಮಾಡಿದ್ವಿ. ಹಾಗಾಗಿ ಚೆನ್ನಾಗಿ ನಡೀತು ಕಾರ್ಯಕ್ರಮ, ಭಾಳ ಸುಸೂತ್ರವಾಗಿ ನಡೀತು. ಜನಸಂಖ್ಯೆ ಭಾಳ ಚೆನ್ನಾಗಿ ಸೇರಿದ್ರು ಎಲ್ಲರೂ, ರೈತರು ಬಾಂಧವರು ಮತ್ತು ಸಾರ್ವಜನಿಕ ಬಂಧುಗಳು, ಭಕ್ತ ಮಾಸಿಯರು ಎಲ್ಲರೂ ಸೇರಿದ್ರು. ಭಾಳ ಚೆನ್ನಾಗಿ ನಡೀತು ಕಾರ್ಯಕ್ರಮ, ಅದ್ದೂರಿಯಾಗಿ ನಡೀತು. ಎಲ್ರಿಗೂ ವಿಷಯ ಮುಟ್ತು. ಈ ಸತಿ ಈ ಥರ ಮಾಡೋದ್ರಿಂದ ರೈತರಿಗೆ ಅವೇರ್ನೆಸ್, ತಾಂತ್ರಿಕತೆ ಬಗ್ಗೆ ಗೊತ್ತಾಗ್ದಂಗೆ ಆಯ್ತದೆ.
ಈ ಥರ ಮಾಡೋದ್ರಿಂದ ಏನು ಪ್ರಯೋಜನ?
ರೈತರಿಗೆ ಕೆಲವು ಜ್ಞಾನಾರ್ಜನೆ ಹೆಚ್ಚಾದರೆ ತಾಂತ್ರಿಕತೆ ಕಲ್ತ್ಕೊಳ್ಳೋಕೆ ಅನುಕೂಲ ಆಯ್ತದೆ ರೈತರಿಗೆ. ರೈತರಿಗೆ ಭಾಳ ಅನುಕೂಲ ಆಯ್ತಿದ್ದು. ಇದು ಮಾಡೋದು ಭಾಳ ಒಳ್ಳೇದು. ಸುತ್ತೂರಲ್ಲಿ ನೋಡಿದ್ವಿ ನಾವು, ಸುತ್ತೂರಿಗಿಂತ ಇದು ಭಾಳ ಚೆನ್ನಾಗಿ ಈ ಸತಿ ಪ್ರಯೋಗ, ಹೊಸ ಪ್ರಯೋಗ ಚೆನ್ನಾಗಿದೆ, ಕಾರ್ಯಕ್ರಮ ಚೆನ್ನಾಗಿದೆ.
ಸರ್, ಕಬಡ್ಡಿನಲ್ಲಿ ನಮ್ಮ ವರ್ಚಸ್ವಿ ಸಿದ್ದರಾಜ ಅರಸ್ ಬುದ್ಧಿಗಳು ಕೃಷಿ ಮೇಳ ಮಾಡಬೇಕು ಅಂದರು. ಅದಕ್ಕೆ ಅವ್ರಿಗೆ ಹಿನ್ನೆಲೆ ಇದ್ದಿದ್ದು ಇಲ್ಲಿ ಬರೋಂಥ ಭಕ್ತ ಭಕ್ತಾದಿಗಳು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ದಿನ ನಡೆಯೋಂಥ ಜಾತ್ರೆಯಲ್ಲಿ ಸುಮಾರು ಒಂದು ಎಪ್ಪತ್ತೆಂಬತ್ತು ಭಾಗದಷ್ಟು ರೈತರೇ ಬರ್ತಾರೆ. ಸುಮಾರು ಒಂದು ಎರಡು ಮೂರು ಲಕ್ಷ ಫುಟ್ಫಾಲ್ ಆಗುತ್ತಲ್ವ ಅಣ್ಣ? ಎರಡು ಮೂರು ಲಕ್ಷ ರೈ ಭಕ್ತಾದಿಗಳು ಬರೋದ್ರಲ್ಲಿ ಎಪ್ಪತ್ತೆಂಬತ್ತು ಶೇಕಡ ಇರೋಂಥವ್ರು ರೈತರುಗಳೇ. ಅವ್ರಿಗೆ ಅನುಕೂಲ ಆಗಂಥ ಒಂದಿಷ್ಟು ಕಾರ್ಯಕ್ರಮಗಳು ಆಗಬೇಕು ಅನ್ನೋಂಥದ್ದು ಅವರ ಸಂಕಲ್ಪ. ಮತ್ತು ಯಾವ ರೀತಿ ಮಾಡಬೇಕು ಏನು ಅನ್ನೋದು ಅವ್ರಿಗೆ ಐಡಿಯಾ ಇರಲಿಲ್ಲ. ಸೊ ನಾವು ಎಲ್ಲ ಒಂದಿಷ್ಟು ಸ್ವಯಂ ಸೇವಕರುಗಳೆಲ್ಲ ಸೇರಿ ಒಂದು ಕೃಷಿ ಮೇಳ ಮತ್ತು ಕೃಷಿ ಕಾರ್ಯಾಗಾರ ಯಾಕೆ ಮಾಡಬಾರ್ದು ಬುದ್ಧಿ ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಳಿದ್ವಿ. ಸೊ ಈ ವರ್ಷದ ಜಾತ್ರೆಯಲ್ಲಿ ಇಪ್ಪತ್ತೆರಡನೇ ತಾರೀಕು ಅಂದರೆ ಇವತ್ತು ಶುಕ್ರವಾರ ನಮಗೆ ಟೈಮ್ ಕೊಟ್ಟರು. ಈ ದಿನ ಸ್ವಲ್ಪ ತುಂಬ ರಶ್ ಆ ಥರ ಇರೋದಿಲ್ಲ, ನೀವು ಕಾರ್ಯಕ್ರಮನೂ ಕೂಡ ಮಾಡ್ಕೋಬೋದು ಅನ್ನೋಂಥದ್ದು. ಸೊ ಹಾಗಾಗಿ ಇಪ್ಪತ್ತೆರಡಕ್ಕೆ ಇವತ್ತು ಫುಲ್ ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ಕಾರ್ಯಕ್ರಮಕ್ಕೆ ಹೆಚ್ಚು ಕಡಿಮೆ ನಾವೊಂದು ಹನ್ನೆರಡು ಹದಿಮೂರು ಸ್ಟಾಲ್ಗಳನ್ನ ಹಾಕಿದ್ವಿ. ಎಲ್ಲ ಲೈನ್ ಡಿಪಾರ್ಟ್ಮೆಂಟ್ಸ್ಗಳು, ಕೃಷಿ ಇಲಾಖೆ, ತೋಟಗಾರಿಕೆ ಮತ್ತು ರೇಷ್ಮೆ ಇಲಾಖೆ, ಅರಣ್ಯ ಇಲಾಖೆ, ಪಶುಸಂಗೋಪನೆ, ಈ ಎಲ್ಲ ಡಿಪಾರ್ಟ್ಮೆಂಟ್ಗಳವರು ಮತ್ತು ಭಾಳಷ್ಟು ದೇಸಿ ಬೀಜ ಸಂರಕ್ಷಕರು ಮತ್ತು ಗೋ ಉತ್ಪನ್ನಗಳು ತಯಾರು ಮಾಡೋಂಥವ್ರು, ದೇಸಿ ಕಲೆಗಳಾದಂಥ ಮಣ್ಣಿನ ಮಡಕೆ ತಯಾರಿಸೋಂಥದ್ದು, ಅಡುಗೆ ಎಣ್ಣೆಗಳನ್ನ ಎತ್ತಿನ ಗಾಣದಿಂದ ತಯಾರಿಸೋಂಥದ್ದು, ಮತ್ತು ರಾಸಾಯನಿಕ ರಹಿತ ಬಯೋ ಫರ್ಟಿಲೈಸರ್ ತ ಆದಂಥ ಡಾಕ್ಟರ್ ಸಾಯಿಲ್ ಅವರು ಮತ್ತು ಸಿರಿ ಮಿಲೆಟ್ಸ್ ಧರ್ಮಸ್ಥಳ ಸಂಘದವರು ಮಿಲೆಟ್ಸ್ ಬಗ್ಗೆ ವರ್ಕ್ ಮಾಡ್ತಾ ಎಲ್ಲ ಒಂದಿಷ್ಟು ಜನ ಸೇರ್ಕೊಂಡು ಒಂದು ಹತ್ತನ್ನೆರಡು ಸ್ಟಾಲ್ಗಳನ್ನ ಹಾಕಿ ಬರುವಂಥ ರೈತರುಗಳ ರೈತರುಗಳಿಗೆ ಭರಪೂರ ಮಾಹಿತಿಗಳು ಸಿಗಬೇಕು ಇಲ್ಲಿ, ಮತ್ತು ಕಾರ್ಯಾಗಾರನೂ ನಡಿಬೇಕು ಅನ್ನೋಂಥ ನಿಟ್ಟಿನಲ್ಲಿ ಇದನ್ನು ಒಂದು ಎಲ್ಲ ಸ್ವಯಂ ಸೇವಕರು ನಿರ್ಧಾರ ಮಾಡಿ ಕೇಳ್ಕೊಂಡಾಗ ಭಾಳಷ್ಟು ಜನ ಮುಂದೆ ಬಂದು ಇಲ್ಲೆಲ್ಲ ಸ್ಟಾಲೆಲ್ಲ ಹಾಕಿ ಇವತ್ತು ಕಾರ್ಯಕ್ರಮನೂ ಕೂಡ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಬೆಳಗ್ಗೆ ಕಾರ್ಯಕ್ರಮ ಶುರು ಆಗಿದ್ದು ಬೆಳಗ್ಗೆ ಶ್ರಮದಾನ ಅನ್ನೋ ಒಂದು ಟ್ಯಾಗ್ ಲೈನಲ್ಲಿ, ಅಂದರೆ ನಾವು ಭೂಮಿನ ಪೂಜೆ ಮಾಡಬೇಕು ಮತ್ತು ಮಣ್ಣಿಗೆ ಮತ್ತು ನಮಗೆ ಸಂಪರ್ಕ ಇಲ್ಲದೆ ಇರೋರು ಮಣ್ಣಿಗೆ ಸಂಪರ್ಕ ಬರಬೇಕು, ಸಿಟಿ ಜನಗಳು ಅಥವಾ ಮಣ್ಣಿಗೆ ಸಂಪರ್ಕ ಇಲ್ಲದೆ ಇರೋರುಗಳಿಗೆ ನಾವು ಈ ಮಣ್ಣಿನ ಹತ್ರ ಕರ್ಕೊಂಡು ಬಂದು ಒಂದು ದಿನ ರೈತರಿಗೆ ನಮ್ಮ ಬೆವರು, ಅಂದರೆ ಈಗ ಹೋಗಿ ನಾವು ಜಿಮ್ಗಳಲ್ಲಿ ನಮ್ಮ ಬೆವರನ್ನ ದಾನ ಮಾಡ್ಬೋದು. ಸೊ ಅದು ಯಾಕೆ ನಾವು ರೈತರ ಜೊತೆಗೆ ನಾವು ನಿಮ್ಮ ಜೊತೆ ಇದ್ದೀವಿ ಅಂತೇಳಿ ಒಂದು ದಿನ ನಮ್ಮ ಬೆವರನ್ನ ಭೂಮಿಗೆ ರೈತರ ಜೊತೆಗೆ ನಾವು ಅದನ್ನು ದಾನ ಮಾಡಬಾರ್ದು ಅಂತ ಶ್ರಮದಾನ ಅನ್ನೋಂಥ ಮೂಲಕ ನಾವು ಒಂದು ನೂರಾರು ಕಾರ್ಯಕರ್ತರು, ಯೋಗ ಮಕ್ಕಳುಗಳು ಎಲ್ಲರೂ ಸೇರ್ಕೊಂಡು ಒಂದು ಮುಕ್ಕಾಲು ಎಕರೆ ರಾಗಿನ ನಾಟಿ ಮಾಡಿದ್ವಿ. ಅದಾದ ನಂತರ ಸುಮಾರು ಒಂದು ಹತ್ತು ಗಂಟೆ ಮೇಲೆ ವೇದಿಕೆ ಕಾರ್ಯಕ್ರಮಗಳು ನಡೀತು. ವೇದಿಕೆ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಡಾಕ್ಟರ್ ಎ ಪಿ ಚಂದ್ರಶೇಖರ್ ಅವರು ಸುಸ್ಥಿರ ಬದುಕು ಮತ್ತು ಸಾವಯವ ಕೃಷಿಯ ಪ್ರಧಾನತೆಯನ್ನು ತಿಳಿಸ್ಕೊಟ್ರು. ಅದಾದ ನಂತರ ನಮ್ಮ ಮಣ್ಣು ವಿಜ್ಞಾನಿ ರಾಜಣ್ಣ ಅವರು ಕೂಡ ಮಣ್ಣಿನ ಬಗ್ಗೆ ನೆರೆದಿರ್ತಕ್ಕಂಥ ಎಲ್ಲ ಭಕ್ತರಿಗೆ ಮತ್ತು ರೈತರಿಗೆ ಮಾಹಿತಿಗಳನ್ನ ಹಂಚಿಕೊಟ್ರು. ಮತ್ತು ಕೀಟ ತಜ್ಞರಾದಂಥ ಡಾಕ್ಟರ್ ರಾಮೇಗೌಡ ಅವರು ಬಂದಿದ್ದರು ತೋಟಗಾರಿಕೆ ಮಹಾವಿಶ್ವವಿದ್ಯಾಲಯ ಇಲ್ವಾಲ್ದಿಂದ. ಅವರು ಕೂಡ ಯಾವ್ಯಾವ ರೀತಿ ನಾವು ನಮ್ಮ ಸುತ್ತಮುತ್ತ ಸಿಗ್ತಕ್ಕಂಥ ಸಂಪನ್ಮೂಲಗಳನ್ನ, ಎಲೆಗಳನ್ನ ಬಳಸ್ಕೊಂಡು ನಾವು ಕಷಾಯಗಳನ್ನ ತಯಾರಿಸ್ಕೊಂಡು ಕೀಟಗಳನ್ನ ನಾವು ನಿರ್ವಹಣೆ ಮಾಡ್ಬೋದು ಅನ್ನೋಂಥದ್ರ ಬಗ್ಗೆ ಬೆಳಕನ್ನು ಚೆಲ್ಲಿದ್ರು. ಅದಾದ ನಂತರ ಡಾಕ್ಟರ್ ಸಾಯಿಲ್ ಸಂಸ್ಥಾಪಕರಾದಂಥ ಡಾಕ್ಟರ್ ಹುಲ್ಲುನಾಚೇಗೌಡ ಅವರು ಕೂಡ ನಮಗೆ ಆಗ್ತಾ ಇರ್ತಕ್ಕಂಥ ಒಂದು ಏನು ಕೆಮಿಕಲ್ಲಿಂದ ಆಗ್ತಾ ಇರ್ತಕ್ಕಂಥ ತೊಂದರೆಗಳ ಬಗ್ಗೆ ಮಾನ ಬೆಳಕನ್ನು ಚೆಲ್ಲಿದ್ರು. ಇದಾದ ನಂತರ ಮಧ್ಯಾಹ್ನ ಮೇಲೆ ಊಟ ಆದಮೇಲೆ ಇನ್ನೂ ಒಂದು ಮೂರ್ನಾಲ್ಕು ಜನ ಸಂಪನ್ಮೂಲ ವ್ಯಕ್ತಿಗಳು, ಉದಾಹರಣೆಗೆ ನಮ್ಮ ಡಾಕ್ಟರ್ ಶಿವಕುಮಾರ್ ಹೆಗ್ಗವಾಡಿಪುರದಿಂದ ಬಂದಿದ್ದರು, ತೋಟಗಾರಿಕೆ ಬೆಳೆಗಳ ಬಗ್ಗೆ ಬೆಳಕನ್ನು ಚೆಲ್ಲಿದ್ರು. ದೇಶಿ ಬೀಜ ಸಂರಕ್ಷಕರಾದಂಥ ನಮ್ಮ ಕಾಳಪ್ಪನವರು ಹೇಳಿದ್ರು. ಮತ್ತು ಇಲ್ಲೇ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ನಮ್ಮ ತಾಲೂಕಿನವರೇ ಆದಂಥ ಗವ್ಯ ಸಿದ್ಧರ್ ಸ್ವರೂಪರಾಣಿ ಅಮ್ಮ ಅವರು ಕೂಡ ಗೋ ಉತ್ಪನ್ನಗಳ ಬಗ್ಗೆ, ಗೋ ಗೋ ದೇಸಿ ಗೋವಿನ ಮಹತ್ವದ ಬಗ್ಗೆ ವಿಚಾರಗಳನ್ನ ಹೇಳಿದ್ರು. ಮತ್ತು ಭಾಳಷ್ಟು ಎಲ್ಲ ಲೈನ್ ಡಿಪಾರ್ಟ್ಮೆಂಟ್ಸ್ ಅಧಿಕಾರಿಗಳು ಮತ್ತು ಅವರ ಇನ್ಚಾರ್ಜ್ಗಳು, ತಾಲೂಕಿನ ಇನ್ಚಾರ್ಜ್ಗಳು ಕೂಡ ಈ ಕಾರ್ಯಕ್ರಮಕ್ಕೆ ಭೇಟಿ ನೀಡಿದರು. ಈ ಒಂದು ಸಂಕಲ್ಪ ಏನು ಬುದ್ಧಿಗಳು ಹೇಳಿದರು, ಅವರ ಸಂಕಲ್ಪ ಒಂದು ನೂರಕ್ಕೆ ನೂರು ನಾವು ಮುಟ್ಟಿದೀವಿ ಅಂತ ಹೇಳೋಕ್ಕಾಗಲ್ಲ, ಬಟ್ ಅದಕ್ಕೆ ಒಂದು ಇವತ್ತು ಒಂದು ವೇದಿಕೆ ಸೃಷ್ಟಿ ಆಯಿತು ಅಂತ ಹೇಳ್ಬೋದು. ಬರೋ ದಿನಗಳಲ್ಲಿ ಇದನ್ನು ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಗ್ಬೇಕು. ಮತ್ತು ಈ ಭಾಗದಲ್ಲಿ ಯಾವ್ದಾದ್ರು ಒಂದು ಸಾವಯವ ರೈತರು ಏನಾದ್ರು ಒಂದು ಕಷ್ಟಗಳನ್ನ ಅನುಭವಿಸ್ತಿದ್ರೆ ಇನ್ನೊಬ್ಬರು ಅವ್ರ ಜೊತೆಗೆ ನಿಂತ್ಕೊಳ್ಳೋಂಥದ್ದು, ಅದಕ್ಕೊಂದು ವೇದಿಕೆ ಸೃಷ್ಟಿಯಾಗಬೇಕು, ಅದಕ್ಕೊಂದು ಗುಂಪು ಇಲ್ಲಿ ಸೃಷ್ಟಿಯಾಗಬೇಕು ಅನ್ನೋದ್ರ ಮೇಲೆ ನಾವು ಇಲ್ಲಿ ಒಂದು ಈ ಒಂದು ಈ ಒಂದು ವೇದಿಕೆನ ನಾವು ಆ ಪ್ಲ್ಯಾಟ್ಫಾರ್ಮ್ ಆಗಿ ಬಳಸ್ಕೊಳ್ಳೋಂಥ ಒಂದು ಕೆಲಸ ಮಾಡಿದ್ದೇವೆ. ಕಾರ್ಯಕ್ರಮದ ಕೊನೆಯಲ್ಲಿ ಒಂದು ಎರಡು ಮೂರು ಸಂಕಲ್ಪಗಳು ಕೂಡ ಆಯಿತು. ಏನು ನಾವು ರಾಸಾಯನಿಕ ಹಾಕಿ ಬೆಳೆಗಳನ್ನ ನಿರ್ವಹಣೆ ಮಾಡ್ತಿದ್ವಿ, ಅದಕ್ಕೆ ದೇಸಿ ಕಷಾಯಗಳ ಮೂಲಕ ನಾವು ಅದನ್ನು ನಿರ್ವಹಣೆ ಮಾಡೋದಕ್ಕೆ ಒಂದು ಕಷಾಯಗಳ ಬ್ಯಾಂಕನ್ನು ಒಂದು ತಯಾರಿಬೇಕು ಅನ್ನೋಂಥದ್ರ ಮೂಲಕ, ಮತ್ತು ದೇಸಿ ಬೀಜಗಳ ಸಂರಕ್ಷಣೆ ಕೂಡ ಮಾಡಬೇಕು. ಬರೋ ದಿನಗಳಲ್ಲಿ ತರಕಾರಿ ಅಥವಾ ಬೇರೆ ಬೇರೆ ಕಾಳುಗಳನ್ನ ನಾವು ದೇಸಿ ಬೀಜಗಳನ್ನೇ ಬಳಸಬೇಕು ಅನ್ನೋಂಥದ್ರ ಮೂಲಕ ದೇಸಿ ಬೀಜದ ಬ್ಯಾಂಕ್ ಕೂಡ ಎರಡು ಮಾಡಬೇಕು ಅನ್ನೋಂಥ ಈ ಎರಡು ಸಂಕಲ್ಪಗಳನ್ನ ನಾವು ತೊಟ್ಟಿದ್ದೀವಿ. ಕೃಷಿ ಏನಕ್ಕೆ ಬೇಕು ಅಂತಂದರೆ, ಇವತ್ತು ನಾವು ನಮಗೆ ಅನಾರೋಗ್ಯ ಆಗ್ತಾ ಇರೋದು ಎರಡು ಮೂರು ವಿಧಾನದಿಂದ. ಒಂದು ನಮ್ಮ ಪರಿಸರ, ಎರಡನೇದು ನಮ್ಮ ಆಲೋಚನೆ ಶಕ್ತಿ, ಮೂರನೇದು ಆಹಾರ. ಈ ಮೂರನ್ನು ಕೂಡ ಕಲುಷಿತ ಆಗಿದೆ. ನಮ್ಮ ಮನಸ್ಸು ಕಲುಷಿತ ಆಗಿದೆ, ಪರಿಸರ ಕಲುಷಿತ ಆಗಿದೆ, ನಾವು ತಿಂತಾ ಇರ್ತಕ್ಕಂಥ ಆಹಾರ ಕಲುಷಿತ. ಈ ಒಂದು ಇವತ್ತಿನ ಕಾರ್ಯಕ್ರಮದ ಲಿಮಿಟೇಷನಲ್ಲಿ ಹೇಳ್ಬೇಕು ಅಂತಂದರೆ, ನಾವು ತಿಂತಾ ಇರ್ತಕ್ಕಂಥ ಆಹಾರದಲ್ಲಿ ಭಾಳಷ್ಟು ವಿಷ ಸೇರ್ಕೊಂತ ಇದೆ, ರಾಸಾಯನಿಕ ಸೇರ್ಕೊಂತ ಇದೆ. ಆ ರಾಸಾಯನಿಕ ಸೇರ್ಕೊಳ್ತಾ ಇರೋದ್ರಿಂದ ನಾವು ರಾಸಾಯನಿಕ ಮುಕ್ತವಾಗಿ ಏನೇನೆಲ್ಲ ಮಾಡಬೇಕು ಅನ್ನೋಂಥದ್ರ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ. ಸೊ ಏನೇನೆಲ್ಲ ಈಗ ನಾವು ರಾಸಾಯನಿಕ ಬಳಸ್ತಾ ಇದೀವಿ, ಅದಕ್ಕೆ ಭಾಳಷ್ಟು ಈಗ ಒಂದು ಮೂವತ್ತು ನಲ್ವತ್ತು ವರ್ಷ ಹಿಂದೆ ಹೋದರೆ ಹೇಗೆ ನಮ್ಮ ಹಿರಿಯರುಗಳು ಒಂದು ಕೃಷಿನ ಪಾಲನೆ ಮಾಡ್ತಾಯಿದ್ರು, ಕೃಷಿಯ ಒಂದು ಚಟುವಟಿಕೆಗಳನ್ನ, ಅದೇ ರೀತಿ ಮತ್ತೆ ಮರಳಿ ಮಣ್ಣಿಗೆ ಮತ್ತೆ ಹಳೆ ಕಾಲದಲ್ಲಿ ಏನಿತ್ತು ಆ ಒಂದು ನಿಟ್ಟಲ್ಲಿ ಅದೇ ಪದ್ಧತಿಗಳನ್ನ ನಾವು ಅನುಸರಿಸೋದಕ್ಕೆ ಆ ಎಕ್ಸ್ಪರ್ಟ್ಸ್ಗಳು ಮತ್ತು ಸಂಪನ್ಮೂಲ ವ್ಯಕ್ತಿಗಳು ಏನು ಆಲ್ರೆಡಿ ಪ್ರಾಕ್ಟೀಸ್ ಮಾಡ್ತಾ ಇರೋದು ಆಲ್ರೆಡಿ. ಈಗ ಉದಾಹರಣೆಗೆ ನಮ್ಮ ಶಿವಣ್ಣೇಗೌಡರು ಇರ್ಬೋದು, ಸ್ವಾಮಿ ಸರ್ ಇರ್ಬೋದು, ಗಿರೀಶ್ ಅವರು ಗೋಕೃಪಾಮೃತದಿಂದ ತರಕಾರಿಗಳನ್ನ ಬೆಳೀತಾ ಇದ್ದಾರೆ. ನಮ್ಮ ಅರುಣ್ ಅವರು ಈಗ ರೀಸೆಂಟಾಗಿ ಒಂದು ಎರಡು ಎಕರೆ ಭೂಮಿ ತಗೊಂಡು ಅವರು ಕೂಡ ಡೈರೆಕ್ಟಾಗಿ ಮೊದಲನೇ ದಿನದಿಂದನೇ ರಾಸಾಯನಿಕ ರಹಿತವಾಗಿ ಕೃಷಿ ಮಾಡ್ತಾರೆ. ಭದ್ರಣ್ಣ ಅವರು ಒಂದು ಹತ್ತಾರು ಎಕರೆ ಇಲ್ಲಿ ಎಚ್ ಡಿ ಕೋಟೆ ಹತ್ರ ಮಾಡ್ತಾರೆ. ಎಲ್ಲರೂ ಕೂಡ ರಾಸಾಯನಿಕ ರಹಿತವಾಗಿ ಮಾಡಬೇಕು. ನಾವು ತಿನ್ನಂಥ ಆಹಾರ ಫಸ್ಟು ಆಹಾರ ರಾಸಾಯನಿಕಗಳು ಇರಬಾರ್ದು ಅನ್ನೋಂಥದ್ದು ಒಂದು ಮೂಲ ಮಂತ್ರ ಇಟ್ಕೊಂಡು ನಾವು ಕೆಲಸನ ಮಾಡ್ತಾ ಇದ್ವಿ. ಭಾಳಷ್ಟು ಜನ ಈಗ ಹೆಂಗಾಗಿದೆ ಅಂದರೆ ಒಂದು ಪರ್ಸೆಂಟ್ ಈ ಕಡೆ, ತೊಂಬತ್ತೊಂಬತ್ತು ಪರ್ಸೆಂಟ್ ಆ ಕಡೆ ಇದ್ದಾರೆ ರಾಸಾಯನಿಕದಲ್ಲಿ, ರಾಸಾಯನಿಕ ರಹಿತವಾಗಿ. ಸೊ ಅವ್ರನ್ನೂ ಕೂಡ ಮುಂದಿನ ದಿನಗಳಲ್ಲಿ ಹೇಗೆ ಪರಿವರ್ತನೆ ಮಾಡಬೇಕು, ಅವ್ರನ್ನೂ ಕೂಡ ಅವರ ಭೂಮಿಗಳು ಅವರ ಮಣ್ಣು ಕೂಡ ರಾಸಾಯನಿಕ ರಹಿತವಾಗಿ ಆಗಬೇಕು ಅನ್ನೋಂಥ ಒಂದು ಸಂಕಲ್ಪದ ಮೂಲಕ ಈ ಕಾರ್ಯಕ್ರಮ ಆಗಿದ್ದು, ಮತ್ತು ಅದು ಇವತ್ತಿನ ಅವಶ್ಯಕತೆ ಕೂಡ.
ಕೃಷಿ ಮತ್ತು ರೈತ ಸಂಕಷ್ಟದಲ್ಲಿರೋ ಸಮಯದಲ್ಲಿ ಸ್ವಾಮೀಜಿಗಳು ಒಂದು ಮಣ್ಣನ್ನು ಉಳಿಸ್ಬೇಕು ಅನ್ನೋ ಒಂದು ಅಭಿಯಾನದಡಿ ಒಂದು ಈ ಕಾರ್ಯಕ್ರಮನ ಹಮ್ಮಿಕೊಂಡಿರೋದು ಮಣ್ಣು ಮಣ್ಣು ಮತ್ತು ಕೃಷಿಗೆ ಮತ್ತು ಈ ಪ್ರಕೃತಿಗೆ ಒಂದು ನ್ಯಾಯನ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಸ್ವಾಮೀಜಿಗಳು ಈ ಒಂದು ಇದನ್ನು ಕಣ್ ಕೈಗೊಂಡಿದ್ದಾರೆ. ಅವರಿಗೆ ನಾವು ಸದಾ ಬೆಂಬಲವಾಗಿ ನಮ್ಮ ಸಹಕಾರವನ್ನು ಅವ್ರಿಗೆ ಕೊಟ್ಟು ಇದನ್ನು ಅಭಿಯಾನ ನಡ್ಸ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ರೈತರನ್ನು ಈ ಕೃಷಿ ಪದ್ಧತಿಗೆ ಅಳವಡಿಸುವ ಮುಖ್ಯ ಸಾರಾಂಶವೇ ಅಥವಾ ಅದನ್ನು ಹೇಳುವ ಮಾಹಿತಿಯೇ ಇದರ ಉದ್ದೇಶವಾಗಿತ್ತು. ಹಾಗಾಗಿ ಇವತ್ತು ಆದಷ್ಟು ಮಟ್ಟಿಗೆ ಈ ಕೃಷಿ ಮೇಳದಲ್ಲಿ ಸಾವಯವ ಕೃಷಿಗೆ ಹೆಚ್ಚು ಒತ್ತು ಕೊಡಬೇಕಂತ ಎಲ್ಲ ನಮ್ಮ ರೈತರನ್ನು ಕೇಳಿಕೊಂಡು ಮುಂದಿನ ಕಾರ್ಯಕ್ರಮದಲ್ಲೂ ಸಹ ಅವನ್ನ ಈ ಪದ್ಧತಿಗೆ ಅಳವಡಿಸ್ಕೊಳ್ಳಬೇಕೆಂದು ನಮ್ಮ ಎಲ್ಲ ಸ್ವಯಂ ಸೇವಕರ ಉದ್ದೇಶವಾಗಿದೆ.
ಬುದ್ಧಿಯವರ ಆರೆ ಆಯೋಜಿಸಿದ್ರು. ಅದರಲ್ಲಿ ನಾವೆಲ್ಲ ಕೂಡ ಸ್ವಯಂ ಸೇವಕರ ಸ್ವಯಂ ಸೇವಕರಾಗಿ ಭಾಗವಹಿಸಿದ್ವಿ. ಅದೇ ಇದ್ರ ಉದ್ದೇಶ ಬಂದು ಆಗಲೇ ನಮ್ಮ ಬುದ್ಧಿಯವರು ಹೇಳಿದ್ದಾರೆ, ನವೀನಣ್ಣ ಎಲ್ಲರೂ ಹೇಳಿದ್ದಾರೆ. ನಮ್ಮ ಕೆಲಸ ಏನು ಅಂತಂದರೆ ಮುಂದಿನ ಜನಾಂಗಕ್ಕೆ ಬೇಕಾಗಿರೋ ಅಂಥ ಒಂದು ಫಲವತ್ತತೆ ಯುಕ್ತ ಯುಕ್ತವಾದಂಥ ಮಣ್ಣನ್ನು ಕೊಡಲಿಲ್ಲ ಅಂತಂದರೆ ನಮ್ಮ ದೇಶದಲ್ಲಿ ಸಾಕಷ್ಟು ವಿನಾಶಕಾರಿ ಹಂಚಿಕೊಟ್ಟೋಗುತ್ತೆ ಮತ್ತು ಜನಾಂಗಗಳೇ ಕಳೆದು ಹೋಗ್ಬಿಡ್ತವೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಂದೊಂದೇ ಒಂದು ಹನಿ ಸೇರಿದ್ರೆ ಹಳ್ಳ, ತೆನೆ ಸೇರಿದ್ರೆ ಬಳ್ಳ ಅಂತಾರಲ್ಲ, ಹಾಗೆ ಒಬ್ಬೊಬ್ಬ ರೈತರು ಪರಿವರ್ತನೆ ಆದರೆ ನಿಧಾನಕ್ಕೆ ನಮ್ಮ ಮಣ್ಣು ಬೇಗನೆ ಫಲವತ್ತತೆ ಆಗುತ್ತೆ ಮತ್ತು ಮನುಷ್ಯ ಕುಲನೂ ತುಂಬ ಆರೋಗ್ಯಕರವಾಗಿರುತ್ತೆ, ಪರಿಸರನೂ ಉಳಿಯುತ್ತೆ ಅನ್ನೋ ಕಾನ್ಸೆಪ್ಟ್ ಈ ವಿಚಾರ ಈ ಒಂದು ಕೃಷಿ ಮೇಳದಲ್ಲಿ ಇನ್ನಷ್ಟು ಮನವರಿಕೆ ಆಯಿತು ಮತ್ತು ಆ ಜ್ಞಾನ ಇನ್ನೂ ಸ್ವಲ್ಪ ಹೆಚ್ಚಾಯಿತು. ಅದನ್ನು ಹೆಚ್ಚುಗೊಳಿಸ್ಕೊಂಡು ನಾವು ಮುಂದಿನ ದಿನಗಳಲ್ಲಿ ಎಲ್ಲ ಪರಿವರ್ತನೆ ಹಾದಿಯಲ್ಲಿ ಹೋದರೆ, ಸ್ವಲ್ಪ ತೀವ್ರಗತಿಯಲ್ಲಿ ಹೋದರೆ ಇನ್ನೂ ತುಂಬ ಸಂತೋಷ ಆಗುತ್ತೆ. ಅದನ್ನೆಲ್ಲನೂ ತೀವ್ರಗತಿಯಲ್ಲಿ ಮಾಡೋ ಒಂದು ಸಂಕಲ್ಪವನ್ನು ಬುದ್ಧಿಯವರ ಮುಖೇನ ನಾವೆಲ್ಲರೂ ಇವತ್ತು ತೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಖಂಡಿತ ಅದನ್ನು ಕಾರ್ಯರೂಪಕ್ಕೆ ತರುವಂಥ ಕೆಲಸಗಳನ್ನ ನಾವೆಲ್ಲರೂ ಮಾಡ್ತೇವೆ.
ಈ ಕಪಡಿ ಕ್ಷೇತ್ರದಲ್ಲಿ ಇವತ್ತು ನಡೆದಂಥ ಕೃಷಿ ಮೇಳದಲ್ಲಿ ಅನೇಕ ಪ್ರಗತಿಪರ ರೈತರು ಮತ್ತು ಹೆಚ್ಚು ಕೃಷಿಯಲ್ಲಿ ನಿರತರಾದ ಮೇಧಾವಿ ಮೇಧಾವಿ ಜನ ಬಂದು ನಮಗೆಲ್ಲರಿಗೂ ಒಂದು ಒಳ್ಳೆ ಒಂದು ದಿಕ್ಕನ್ನು ತೋರಿಸಿದ್ದಾರೆ. ಯಾವ ರೀತಿ ನಾವು ಆ್ಯಕ್ಚುಲಿ ಈ ಪರಿಸರವನ್ನು, ಈ ಮಣ್ಣನ್ನು, ಈ ಮಣ್ಣೊಂದು ಸಜೀವ ವಸ್ತು, ಇದು ಒಂದು ಆ್ಯಕ್ಚುಲಿ ಏನೋ ಒಂದು ಮಣ್ಣಿಗೆ ನಾವು ಆ್ಯಕ್ಚುಲಿ ಜೀವ ಇದೆ ಅನ್ನೋದೇ ಮರ್ತೋಗಿರೋ ಈ ಕಾಲಘಟ್ಟದಲ್ಲಿ ಬಂದು ಆ ಮಣ್ಣನ್ನು ಉಳಿಸೋದು ಹೇಗೆ, ಅದಕ್ಕೂ ಒಂದು ಜೀವ ಇದೆ, ಅದಕ್ಕೆ ಜೀವ ತುಂಬೋದು ಹೇಗೆ, ಅದು ಅದನ್ನು ಹೆಚ್ಚು ಮಾಡೋದು ಹೇಗೆ ಅನ್ನೋದನ್ನು ಇವತ್ತೆಲ್ಲರೂ ಬಂದು ನಮಗೆ ಹೇಳ್ಕೊಟ್ಟಿದ್ದಾರೆ. ಅದನ್ನು ನಾವು ಪಾಲಿಸಿ ಮುಂದೆ ನಾವು ನಮ್ಮ ಕೃಷಿ ಚಟುವಟಿಕೆಗಳೆಲ್ಲ ಅದನ್ನೆಲ್ಲ ಅಳವಡಿಸ್ಕೊಳ್ಳೋದೇ ನಮ್ಮದು ಇವ ಈಗಿನ ಸದ್ಯದ ಗುರಿ ಮತ್ತು ಧ್ಯೇಯವಾಗಿದೆ.
ಮನುಷ್ಯರಿಗೆ ಜೀವ ಇದೆ, ಹಾಗೆ ಮಣ್ಣಿಗೂ ಕೂಡ ಜೀವ ಇದೆ. ನಾವು ಏನು ರಾಸಾಯನಿಕಗಳನ್ನ ಬಳಸ್ತಾ ಇದ್ದೀವಿ, ಆ ರಾಸಾಯನಿಕದಿಂದ ಮಣ್ಣಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳು ನಾಶ ಆಗ್ತಾ ಇದೆ. ಈಗ ಏನೋ ಒಂದು ಒಂದು ಸ್ವಲ್ಪ ಮಳೆ ಬಂದರೂ ಕೂಡ ನಮ್ಮ ಭೂಮಿನಲ್ಲಿ ಒಂದು ತೊಟ್ಟು ಕೂಡ ನೀರು ಇಂಗದನೆ ಹರಿದು ಹೋಗೋಂಥದ್ದನ್ನ, ಫ್ಲಡ್ ಆಗೋಂಥದ್ದನ್ನ ನಾವು ಗಮನಿಸ್ ಗಮನಿಸ್ತಾ ಇದ್ದೀವಿ. ಸೊ ನಮ್ಮಲ್ಲಿ ಹೇಗೆ ಜೀವ ಇದೆ, ಮಣ್ಣಿಗೂ ಕೂಡ ಜೀವ ಇದೆ. ಅದನ್ನು ಬರೋ ದಿನಗಳಲ್ಲಿ ನಾವೆಲ್ಲರೂ ಎಲ್ಲರಿಗೂ ಮನವರಿಕೆ ಮಾಡಬೇಕಾಗಿದೆ. ರಾಸಾಯನಿಕ ರಹಿತವಾಗಿ ನಾವು ಮಾಡೋದ್ರಿಂದ ಮಣ್ಣಿಗೂ ಕೂಡ ಜೀವ ಇದೆ, ಅದನ್ನು ಕೂಡ ಇನ್ನೂ ಜಾಸ್ತಿ ಆಗುತ್ತೆ. ಸೂಕ್ಷ್ಮಾಣುಜೀವಿಗಳು, ಎರೆಹುಳಗಳು ಜಾಸ್ತಿ ಆದಂತೆ ಮಣ್ಣು ಫಲವತ್ತತೆ ಆಗುತ್ತೆ. ಮಣ್ಣು ಫಲವತ್ತತೆ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ದೇಹ, ನಮ್ಮ ನಾವು ತಿಂತಕ್ಕಂಥ ಆಹಾರ ಕೂಡ ರಾಸಾಯನಿಕ ರಹಿತವಾಗಿ ಸಿಗುತ್ತೆ. ಮತ್ತು ನಮಗೆ ಕೂಡ ಆರೋಗ್ಯ ಹೇಗೆ ನಮ್ಮ ಹಿರಿಯರಿಗಿತ್ತು, ಎಪ್ಪತ್ತೆಂಬತ್ತು ವರ್ಷ ಆದರೂ ಗಟ್ಟಿಗೆ ಒಳ್ಳೆ ಗುಂಡು ಕಲ್ ಥರ ಇದ್ದರು, ಆ ರೀತಿ ನಮಗೂ ಕೂಡ ಆರೋಗ್ಯ ಆಗುತ್ತೆ ಅನ್ನೋಂಥದ್ರಲ್ಲಿ ಎರಡನೇ ಅನುಮಾನ ಇಲ್ಲ. ಎಲ್ಲ ರೈತರುಗಳಿಗೂ, ರೈತ ಮಿತ್ರಗಳಿಗೆ ಹೇಳೋದಿಷ್ಟೇ, ರಾಸಾಯನಿಕ ಬಿಡಿ, ಸಾವಯವ ಹಿಡೀರಿ. ನಮಸ್ಕಾರ.